Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಖಾಸಗಿ ವಾಹಿನಿಯಲ್ಲಿ ಮೂಡಿ ಬರ್ತಾ ಇರೋ ಸರಿಗಮಪ ಕಾರ್ಯಕ್ರಮದಲ್ಲಿ ತನ್ನ ಹಾಡಿನ ಮೂಲಕ ಇಡೀ ಕರ್ನಾಟಕದ ಮನೆ ಮಾತಾಗಿದ್ದಾರೆ hanumantha. ಈತನ ಹಾಡಿಗೆ ಮನಸೋಲದವರೇ ಇಲ್ಲ. ಇನ್ನು ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಸ್ಪರ್ಧಿಗಳು ತಮ್ಮ ಮನೆಯವರ ಜೊತೆ ಹಾಡನ್ನ ಹಾಡಬೇಕಿತ್ತು. ಈ ಸಂದರ್ಭದಲ್ಲಿ hanumantha ನ ಜೊತೆ ಹಾಡೋದಕ್ಕೆ ಆತನ ತಂಗಿ ವೇದಿಕೆ ಮೇಲೆ ಆಗಮಿಸಿದ್ರು. ಅಣ್ಣ ತಂಗಿ ಸೇರಿ ಜಾನಪದ ಹಾಡನ್ನ ಹಾಡುವ ಮೂಲಕ ತೀರ್ಪುಗಾರರ ಮನಸ್ಸನ್ನ ಗೆದ್ದಿದ್ರು. ಈ ಹಾಡಿನಲ್ಲಿ ಬಡವರ ಮನೆಯ ಹೆಣ್ಣು ಮಕ್ಕಳಿಗೆ ಆಗುವ ಕಷ್ಟಗಳ ಬಗ್ಗೆ ಹೇಳಲಾಗಿತ್ತು. ಇನ್ನು ಅದೇ ಸಮಯದಲ್ಲಿ ಆಂಕರ್ ಅನುಶ್ರೀ ಅವರು hanumantha ನ ತಂಗಿ ಕಮಲ್ ಅವರಿಗೆ ನಿಮ್ಮ ಅಣ್ಣ ಊರಿಗೆ ಬಂದ್ರೆ ಏನ್ ಕೊಡ್ತಾನೆ ಅಂತ ಕೇಳಿದಾಗ 100 ರೂಪಾಯಿ ಕೊಡ್ತಾನೆ, ಅದರಿಂದ ಪುಸ್ತಕಗಳನ್ನ ತಗೊಂಡಿದ್ದೀನಿ ಅಂದ್ರು. ಇದನ್ನು ಕೇಳಿದ ತೀರ್ಪುಗಾರರಿಗೂ ಹಾಗೂ ಅನುಶ್ರೀಗೂ ತುಂಬಾನೇ ಖುಷಿಯಾಯಿತು. ಈ ಸಂದರ್ಭದಲ್ಲಿ ಸರಿಗಮಪ ವೇದಿಕೆಗೆ ಬಂದಿದ್ದ ಕಾನ್ಫಿಡೆಂಟ್ ಗ್ರೂಪ್ನ ಓನರ್ hanumantha ಮತ್ತು ಆತನ ತಂಗಿ ಕಮಲ ಅವರ ಹಾಡನ್ನ ಕೇಳಿ 50,000 ಹಣವನ್ನ ಬಹುಮಾನವಾಗಿ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಕಮಲ ಬಿಕಾಂ ಓದ್ತಿದ್ದಾರೆ. ಹಾಗಾಗಿ ಅವರ ಓದಿನ ಖರ್ಚಿಗಾಗಿ ಮತ್ತೆ 50,000 ಹಣವನ್ನ ನೀಡಿದ್ದಾರೆ. ಬಿಕಾಂ ಆದ ನಂತರ ಅವರ ಕಂಪನಿಯಲ್ಲಿ ಕಮಲ ಅವರಿಗೆ ಕೆಲಸ ಕೊಡಿಸುವುದಾಗಿ ಕಾನ್ಫಿಡೆಂಟ್ ಗ್ರೂಪ್ನ ಓನರ್ ತಿಳಿಸಿದ್ದಾರೆ. ಒಟ್ನಲ್ಲಿ hanumantha ಅವರ ತಂಗಿ ಈ ವೇದಿಕೆ ಮೇಲೆ ಆಗಮಿಸಿ ಹಾಡಿನ ಮೂಲಕ ಎಲ್ಲರನ್ನೂ ರಂಜಿಸಿದ್ದು ಮಾತ್ರವಲ್ಲದೆ ಒಳ್ಳೆಯ ಉಡುಗೊರೆಯನ್ನ ಪಡೆದುಕೊಂಡಿರುವುದು ಸಂತಸದ ವಿಚಾರನೆ. ಹಾಗಾದ್ರೆ ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.